ಇವತ್ತು ಲೋಕಸಭಾ ಕ್ಷೇತ್ರ, ನಾವು ವಿಶೇಷವಾಗಿ ಧಾರವಾಡ, ಇದ್ರ ಬಗ್ಗೆ ನಾವು ಮಾತಾಡಬೇಕು. ಇವತ್ತು ಧಾರವಾಡ ಲೋಕಸಭಾ ಕ್ಷೇತ್ರದ ಕಥೆ ಏನಾಗಿದೆ, ಇಲ್ಲಿ ಪ್ರಹ್ಲಾದ್ ಜೋಶಿ ಅವರ ಕಥೆ ಏನು, ಶೆಟ್ಟರ್ ಅವ್ರ ಕಥೆ ಏನು, ಲಾಡ್ ಕಥೆ ಏನು, ಲಿಂಗಾಯತ ಸಮುದಾಯ ಏನು ಕೇಳ್ತಾ ಇದೆ, ಬೇರೆ ಬೇರೆ ಸಮುದಾಯದವರು ಏನು ಕೇಳ್ತಾ ಇದ್ದಾರೆ, ಎಷ್ಟು ಜನ ಈ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬರುವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ್ಯಾವ ಪಕ್ಷದವರು ಶಾಸಕರಿದ್ದಾರೆ, ಸೊ ಇದೇ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರ್ತಕ್ಕಂಥ ಚರ್ಚೆ ಏನು, ಯಾರಿಗೆ ಟಿಕೆಟ್ ಕೊಟ್ಟರೆ ಯಾರಿಗೆ ಲಾಭ, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಡ್ ಅಪ್ಡೇಟ್ ಇರುತ್ತೆ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ. ನೋಡಿ, ಧಾರವಾಡ ಲೋಕಸಭಾ ಕ್ಷೇತ್ರ ಅಂತ ಬಂದ ತಕ್ಷಣ ಟಿಕೆಟ್ಗೆ ತುಂಬ ತುಂಬ ಡಿಮ್ಯಾಂಡ್ ಇರ್ತಕ್ಕಂಥ ಒಂದು ಪ್ಲೇಸ್ ಅದು, ತುಂಬ ಡಿಮ್ಯಾಂಡ್ ಇದೆ. ಸಹಜವಾಗಿ BJPಯಿಂದ ಪ್ರಹ್ಲಾದ್ ಜೋಶಿ ಅವರು ಕಣಕ್ಕಿಳಿಯೋದು ಬಹುತೇಕ ಫಿಕ್ಸ್ ಆಗ್ತಾ ಇದೆ. ಆದರೆ ಪ್ರಹ್ಲಾದ್ ಜೋಶಿ ಹೆಡೆಮುರಿ ಕಟ್ಟಲೇಬೇಕು ಅಂತೇಳಿ ಅಷ್ಟೇ ಕಟ್ಟುನಿಟ್ಟಾಗಿ ಒಂದು ಕಡೆ ಜಗದೀಶ್ ಶೆಟ್ಟರ್ ಕೂಡ ರೆಡಿ ಆಗ್ತಾ ಇದ್ದಾರೆ. ಶೆಟ್ಟರ್ ಕಣಕ್ಕಿಳಿತಾರಾ ಕಣಕ್ಕಿಳಿಯಲ್ವಾ ಬೇರೆ ವಿಚಾರ, ಆದರೆ ಪ್ರಹ್ಲಾದ್ ಜೋಶಿ ಅವ್ರನ್ನ ಸೋಲಿಸಿಯೇ ತೀರಬೇಕು ಅಂತ ಹೇಳಿ congress ಅದಕ್ಕಿಂತ ಹೆಚ್ಚಾಗಿ ಜಗದೀಶ್ ಶೆಟ್ಟರ್ ಒಂದು ಜಿದ್ದಿಗೆ ಬಿದ್ದಿರುವಂಥ ಒಂದು ಕ್ಷೇತ್ರ. ಇಲ್ಲಿ ಪ್ರಹ್ಲಾದ್ ಜೋಶಿ ವಿರುದ್ಧ ಕಣಕ್ಕಿಳಿಯುವಂಥ ಕೈ ಅಭ್ಯರ್ಥಿ ಯಾರು? ಹಾಗಾದರೆ ಇಲ್ಲಿ ಗುರು ಶಿಷ್ಯರ ವಿಚಾರದಲ್ಲೇ ಬಹಳ ಬಹಳ ಚರ್ಚೆಗಳಾಗ್ತಾ ಇದೆ. ಇಲ್ಲಿ ಜಗದೀಶ್ ಶೆಟ್ಟರ್ ಶಿಷ್ಯ ಇಲ್ಲೊಂದು ಕಡೆ ಇದ್ದರೆ, ಪ್ರಹ್ಲಾದ್ ಜೋಶಿ ಅವರ ಕಡೆಯವರು ಕೂಡ ಸಾಕಷ್ಟು ತೊಡೆ ತಟ್ಟುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಧಾರವಾಡ ಕ್ಷೇತ್ರದ congress ಟಿಕೆಟ್ ರೇಸ್ನಲ್ಲಿ ಒಬ್ಬರಲ್ಲ 10ಕ್ಕಿಂತ ಹೆಚ್ಚಿನ ಜನ ಆಕಾಂಕ್ಷಿಗಳಿದ್ದಾರೆ. ನಮಗೂ ಟಿಕೆಟ್ ಕೊಡಿ, ನಮಗೂ ಟಿಕೆಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಅಲ್ಲಿಗೆ ನೋಡಿ, ಯಾವ ಕ್ಷೇತ್ರಕ್ಕೆ ಟಿಕೆಟ್ಗೆ ತುಂಬ ಡಿಮ್ಯಾಂಡು ಯಾವ ಪಾರ್ಟಿ ಕಡೆಯಿಂದ ಬರುತ್ತೋ ಆ ಪಾರ್ಟಿಯಲ್ಲಿ ಗೆಲ್ಲುವಂಥ ಅವಕಾಶಗಳು ಜಾಸ್ತಿ ಇದ್ದಾಗಲೇ ಅಷ್ಟೊಂದು ಡಿಮ್ಯಾಂಡ್ ಬರೋದು. ಗೆಲ್ಲಬಹುದು ಗೆಲ್ಲಬಹುದು, ಒಂದು ಚಾನ್ಸ್ ಇದೆ, ಒಂದು ಚಾನ್ಸ್ ಇದೆ ಅಂಥೇಳಿ ಸೋತೋಗ್ತೀವಿ, ನಮ್ಮ ಪಾರ್ಟಿಗೆ ಏನಿಲ್ಲಿ ನೆಲೆ ಇಲ್ಲ, ನಮ್ಮ ಪಾರ್ಟಿಗೇನು ಓಟ್ ಬರಲ್ಲ, ತುಂಬ ಕಷ್ಟ ಅಂತ ಬಂದಾಗ ಪೈಪೋಟಿ ಅಷ್ಟೊಂದಿರಲ್ಲ. ಗೆಲ್ಲುವ ಚಾನ್ಸಸ್ ಜಾಸ್ತಿ ಇದೆ ಅಂದಾಗ ಏನಾಗ್ಬಿಡುತ್ತೆ, ಪೈಪೋಟಿ ಕೂಡ ಜಾಸ್ತಿ ಆಗುತ್ತೆ, ಆಕಾಂಕ್ಷಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಅವರವರ ಒಳಗಿನ ಲೆಕ್ಕಾಚಾರಗಳು ಅವರವ್ರಿಗೆ ಗೊತ್ತಿರುತ್ತೆ. ಈಗ ನಾವು ಮಾತಾಡೋದು ಒಂದು ಭಾಗ, ಜನ ಮಾತಾಡೋದು ಒಂದು ಭಾಗ, ರಾಜಕಾರಣಿಗಳ ಆಂತರಿಕ ವಲಯದಲ್ಲಿ ಯಾರು ಏನು ಕತೆ, ಅವರ ಲೀಡರ್ ಇದ್ನಲ್ಲ ಅವನೇನು ಮಾಡ್ತಾ ಇದ್ದಾನೆ, ಆ ಗ್ರಾಮ ಪಂಚಾಯತ್ ಸದಸ್ಯ ಇದ್ದಲ್ಲ ಅವನೇನು ಮಾಡ್ತಾ ಇದ್ದಾನೆ, ತಾಲೂಕ್ ಪಂಚಾಯತಿ ಕತೆ ಏನಾಯಿತು, ಜಿಲ್ಲಾ ಪಂಚಾಯತ್ ಕತೆ ಏನಾಯಿತು, ಆ ಊರಲ್ಲಿ ಆ ಜಾತಿ ಒಬ್ಬ ಲೀಡ್ರ್ ಇದ್ನಲ್ಲ ಅವ್ರ ಕಡೆಯವರೆಲ್ಲ ಯಾರ ಕಡೆ ಇದ್ದಾರಂತೆ, ಕೈ ಕೊಡ್ತಾರಂತ ಈ ಸಲ, ಆ ಬೂತ್ಗಳು ಈ ಕಡೆ 8 ಬೂತ್ ಇತ್ತಲ್ಲ ಅದೇನಾಯಿತು, ಈ ರೀತಿ ಲೆಕ್ಕಾಚಾರ, ಮೈನ್ಯೂಟ್ ಡೀಟೇಲ್ಸ್ ಅಂತಾರೆ ಅದಕ್ಕೆ, ಸೂಕ್ಷ್ಮಾತಿ ಸೂಕ್ಷ್ಮ ಮಾಹಿತಿ. ಅಂಥ ವಿಚಾರಗಳಲ್ಲಿ ರಾಜಕಾರಣಿಗಳು ಅಥವಾ ಟಿಕೆಟ್ ಆಕಾಂಕ್ಷಿಗಳು ತುಂಬ ಲೆಕ್ಕಾಚಾರ, ತುಂಬ ಹೋಮ್ವರ್ಕ್ ಮಾಡಿರ್ತಾರೆ ಅವರು. ಹಾಗಾಗಿ ಕೇಳ್ತಾ ಇದ್ದಾರೆ. ಹಾಲಿ ಸಚಿವರು, ಶಾಸಕರ ಸಂಬಂಧಿಕರು ಕೂಡ ಟಿಕೆಟ್ಗೆ ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಈಗ ಕಾರ್ಯಕರ್ತರು ಕೇಳಬೇಕಾದ್ರೆ ಹಾಲಿ ಸಚಿವರು ಕೂಡ ಅಷ್ಟೇ ಡಿಮ್ಯಾಂಡ್ ಮಾಡ್ತಾರೆ, ಶಾಸಕರ ಸಂಬಂಧಿಕರು ಕೇಳ್ತಾ ಇರ್ತಾರೆ. ತುಂಬ ಡಿಮ್ಯಾಂಡ್ ಇದೆ. ಈ ಬಾರಿ ಪ್ರಹ್ಲಾದ್ ಜೋಶಿ ಅವ್ರನ್ನ ಸೋಲಿಸಲೇಬೇಕು ಅಂತೇಳಿ congress ಜಿದ್ದಿಗೆ ಬಿದ್ದಂತೆ ಅಲ್ಲಿದೆ. ಪ್ರಹ್ಲಾದ್ ಜೋಶಿ ಅವರು ಸುಮ್ಮನೆ ಇರಬೇಕು ಅಂತೇನಿಲ್ಲ, ಏನೇ ಆದರೂ ಸರಿ ನಾನು ಧಾರವಾಡ ಬಿಟ್ಕೊಡಲ್ಲ, ಅವರು ಕೂಡ ಇರ್ತಾರೆ. ಪ್ರಹ್ಲಾದ್ ಜೋಶಿ ಅವ್ರನ್ನ ಮಣಿಸುವ ಆಸೆ ಇಟ್ಟುಕೊಂಡಿರುವಂಥ congress ನ ಪ್ರಬಲ ಅಭ್ಯರ್ಥಿಗಳು ಯಾರಪ್ಪ, ಈ ಪ್ರಶ್ನೆ ಕೂಡ ಇದೆ. ತುಂಬ ಕುತೂಹಲ ಮೂಡಿಸ್ತಾ ಇದೆ ಧಾರವಾಡ ಲೋಕಸಭಾ ಕ್ಷೇತ್ರದ ಅಖಾಡ. ಸೊ ಈ ಕ್ಷೇತ್ರ ಅಂತ ಬಂದಾಗ ಏನಪ್ಪ ಇಲ್ಲಿ ಯಾರ್ಯಾರು ಇಲ್ಲಿ ನೋಡಿ ನಿಮಗೆ ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಅಂತ ಬಂದಾಗ ಒಂದು ಕಡೆ ಮೋಹನ್ ಲಿಂಬಿಕಾಯಿ ಇದ್ದಾರೆ, ಮಾಜಿ MLC, ನನಗೆ ಟಿಕೆಟ್ ಕೊಡಿ, ನಾನು ಗೆಲ್ತೀನಿ. ರಜತ್ ಉಳ್ಳಾಗಡ್ಡಿ ಮಠ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯ, ಇವರು ಒಂದು ಕಡೆ ಟ್ರೈ ಮಾಡ್ತಾ ಇದ್ದಾರೆ. ಮೋಹನ್ ಲಿಂಬಿಕಾಯಿ ಟ್ರೈ ಮಾಡ್ತಾ ಇದ್ದಾರೆ. ರಜತ್ ಉಳ್ಳಾಗಡ್ಡಿ ಮಠ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯ, ಅವರು ಟ್ರೈ ಮಾಡ್ತಾ ಇದ್ದಾರೆ. ನಮಗೊಂದು ಟಿಕೆಟ್ ಕೊಡ್ರಿ, ಅಲ್ಲಿ ನಾವು ಗೆದ್ದು ತೋರಿಸ್ತೀವಿ, ಪ್ರಹ್ಲಾದ್ ಜೋಶಿ ಅವ್ರನ್ನ ಸೋಲಿಸ್ತೀವಿ, ಅವರು ಕೇಳ್ತಾ ಇದ್ದಾರೆ. ವಿಜಯ್ ಕುಲಕರ್ಣಿ, ವಿನಯ್ ಕುಲಕರ್ಣಿ ಅವರ ಸಹೋದರ, congress ನ ಪ್ರಬಲ ಟಿಕೆಟ್ ಆಕಾಂಕ್ಷಿ ಇಲ್ಲಿ ವಿಜಯ್ ಕುಲಕರ್ಣಿ ಇದ್ದಾರೆ. ವಿನಯ್ ಕುಲಕರ್ಣಿ ಅವರ ಬ್ರದರು. ಬಸವರಾಜ್ ಗುರಿಕಾರ, ಕುರುಬ ಸಮುದಾಯದ ಮುಖಂಡರು, ನಮಗೆ ಇಲ್ಲಿ ಟಿಕೆಟ್ ಕೊಡ್ರಿ, ನಾನು ಗೆದ್ದು ತೋರಿಸ್ತೀನಿ ಅಂತ ಅವರು ಕೇಳ್ತಾ ಇದ್ದಾರೆ. At the same time MS Akki, ಮಾಜಿ ಶಾಸಕರು, ಇವರು ಕೇಳ್ತಾ ಇದ್ದಾರೆ ಇಲ್ಲಿ. ಇನ್ನು ರಾಜಶೇಖರ ಮೆಣಸಿನಕಾಯಿ, ಡಾಕ್ಟರ್ ಜಿ ಪರಮೇಶ್ವರ್ ಇದ್ದಾರಲ್ಲ, ಇವರ ಬಹಳ ಕ್ಲೋಸ್ ಸರ್ಕಲಲ್ಲಿ ಬರ್ತಕ್ಕಂಥ ವ್ಯಕ್ತಿ ರಾಜಶೇಖರ ಮೆಣಸಿನಕಾಯಿ, ಇವ್ರ ಪ್ರಯತ್ನದಲ್ಲೂ ಕೂಡ ಇದ್ದಾರೆ ಒಂದು ಕಡೆ. ಡಾಕ್ಟರ್ ಗೌಡಪ್ಪ ಮಾಲಿ ಪಾಟೀಲ್ ನೋಡಿ, ಇವರು ಕೂಡ ಲಿಂಗಾಯತ ಸಮುದಾಯದ ಮುಖಂಡರಿದ್ದಾರೆ, ಇವರು ಕೇಳ್ಕೊಳ್ತಾ ಇದ್ದಾರೆ. ಶರಣಪ್ಪ ಕೊಟಗಿ ಲಿಂಗಾಯತ ಸಮುದಾಯದ ಮುಖಂಡರು, ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಇದ್ದೀನಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನೋಡಿ, ಈ congress ಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಹಾಲಿ ಸಂಸದರು ಅಂತ ಇರೋದು ಒಂದೇ ಕ್ಷೇತ್ರದಲ್ಲಿ congress ಗೆ, ಅದು ಬೆಂಗಳೂರು ಗ್ರಾಮಾಂತರ. ಇದು ಬಿಟ್ಟರೆ ಇನ್ನು ಎಲ್ಲ ಕಡೆ ಸುಮಾರು ಜನ ಆಕಾಂಕ್ಷೆ ಇಟ್ಕೊಂಡಿರ್ತಕ್ಕಂಥವ್ರು ಜಾಸ್ತಿ ಜನ ಇದ್ದಾರೆ. ನೋಡಿ, ಇನ್ನೊಂದು ಕಡೆ ಅನಿಲ್ ಕುಮಾರ್ ಪಾಟೀಲ್, congress ಜಿಲ್ಲಾಧ್ಯಕ್ಷರು, ಧಾರವಾಡ ಗ್ರಾಮೀಣ ಘಟಕ, ಅವರು ಟ್ರೈ ಮಾಡ್ತಾ ಇದ್ದಾರೆ. ಶಾಕೀರ್ ಸನದಿ ಟ್ರೈ ಮಾಡ್ತಾ ಇದ್ದಾರೆ, ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರು. ಇದು ಈ ಭಾಗದಲ್ಲೇ ವಿಧಾನಸಭಾ ಟಿಕೆಟ್ ವಿಚಾರದಲ್ಲಿಯೂ ಕೂಡ ಜಾತಿ ಧರ್ಮದ ಲೆಕ್ಕಾಚಾರ ಕೂಡ ಇಟ್ಕೊಂಡಿದ್ರು. ಈ ಭಾಗದಲ್ಲಿ ನೀವು 2 ಟಿಕೆಟ್ ಕೊಡಿ, 3 ಟಿಕೆಟ್ ಕೊಡಿ, ಜಾಸ್ತಿ ಟಿಕೆಟ್ ಕೊಡಬೇಕು, ಅಲ್ಪಸಂಖ್ಯಾತ ಸಮುದಾಯದವರು ಜಾಸ್ತಿ ಇದ್ದಾರೆ ಇಲ್ಲಿ, ನಮಗೆ ಮತ್ತೆ ಮತ್ತೆ ಅನ್ಯಾಯ ಆಗ್ತಾ ಇದೆ, ಎಲ್ಲ ಬಂತು. ಹಾಗಾಗಿ ಆ ವಲಯದಿಂದನೂ ಕೂಡ ಸುಮ್ಮನೆ ಅಂತೂ ನಾವು ಬಿಟ್ಬಿಡಲ್ಲ ಟಿಕೆಟ್ನ, ಇಲ್ಲಿ ನಾವು ಬಹಳ ಶ್ರಮ ಹಾಕ್ತೀವಿ, ಪಾರ್ಟಿ ಯಾರಿಗಾದರೂ ಕೊಡಲಿ, ಪ್ರಯತ್ನ ಪಡೋದೊಂದು ಪಡ್ತೀವಿ ಅಂತ ಅವರು ಕೂಡ ಹೇಳ್ತಾ ಇದ್ದಾರೆ. ನಾವು ಈಗಲೇ ಹೇಳ್ತಾ ಇದ್ದೆ ಇಲ್ಲಿ ನೋಡಿ, ಇಲ್ಲಿ ಶಾಕೀರ್ ಸನದಿ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರು ಹೌದು. ಇನ್ನೊಂದು ಕಡೆ ಮಯೂರ ಮೋರೆ, ಹುಬ್ಬಳ್ಳಿ ಧಾರವಾಡ ಪಾಲಿಕೆಯ ಸದಸ್ಯರು, ಪಾಲಿಕೆಯ ಸದಸ್ಯರಿಂದ ಅವರು ಇದ್ದರೂ ಕೂಡ ಲೋಕಸಭೆಗೆ ಟ್ರೈ ಮಾಡ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೊಳ್ಳಿ ಯಾವ ಮಟ್ಟದಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರ ಇಲ್ಲಿ ಕಾವೇರ್ತಾ ಇದೆ ಅಂತ. ಇನ್ನೊಂದು ಕಡೆ congress ಟಿಕೆಟ್ಗೆ ತುಂಬ ತುಂಬ ನಾವಿಲ್ಲಿ ಹೇಳ್ತಾ ಇದ್ದೀವಲ್ಲ, ತುಂಬ ಆಕಾಂಕ್ಷಿತರು ಅಂತ ಹೇಳೋದು ಇಷ್ಟು ಒಂದು ವಿಚಾರ. ಆದರೆ ಮೋಹನ್ ಲಿಂಬಿಕಾಯಿ ತೀರಾ ಪ್ರಬಲವಾಗಿ ಟ್ರೈ ಮಾಡ್ತಾ ಇದ್ದಾರೆ. ಮಾಜಿ ವಿಧಾನಸಭಾ ಸದಸ್ಯರು, ಲಿಂಗಾಯತ ಸಮುದಾಯದ ಮುಖಂಡರು ಕೂಡ ಇದ್ದಾರೆ. ಬಹಳ ಬಹಳ ಗಂಭೀರವಾಗಿ ಇಲ್ಲಿ ಟ್ರೈ ಮಾಡ್ತಾ ಇದ್ದಾರೆ ಇವರು. ಇನ್ನೊಂದು ಕಡೆ ನೀವು ಚೆಕ್ ಮಾಡಿಕೊಂಡ್ರೆ, ಇಲ್ಲೊಂದು ಚೆಕ್ ಮಾಡಿಕೊಂಡ್ರೆ, ಈಗ ಮೋಹನ್ ಲಿಂಬಿಕಾಯಿ congress ಟಿಕೆಟ್ ಪ್ರಬಲ ಆಕಾಂಕ್ಷಿ, ವಿಧಾನ ಪರಿಷತ್ನ ಮಾಜಿ ಸದಸ್ಯರು ಹಾಗೂ ಲಿಂಗಾಯತ ಸಮುದಾಯದ ಮುಖಂಡರು ಕೂಡ ಹೌದು. BS ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಕಾನೂನು ಸಲಹೆಗಾರರಾಗಿ ಕೆಲಸ ಕೂಡ ಮಾಡಿದ್ದಾರೆ ಇವರು.
ಪಶ್ಚಿಮ ಶಿಕ್ಷಕರ ಪರಿಷತ್ ಕ್ಷೇತ್ರದ BJP ticket ಆಕಾಂಕ್ಷಿ ಕೂಡ ಆಗಿದ್ದರು. ಟಿಕೆಟ್ ಸಿಗಲಿಲ್ಲ ಇವರಿಗೆ, ಯಾರಿಗೆ? ಲಿಂಬಿಕಾಯಿ ಅವ್ರಿಗೆ. ಅದಕ್ಕೇನಾಗಿದೆ, ನಾನು BJP ಬಿಟ್ಬಿಡ್ತೀನಪ್ಪ, ನಾನು ಇರಲ್ಲ, ನಾನು ನೇರ ನೇರವಾಗಿ ಬಂದು congress ಗೆ ಸೇರ್ಕೊಳ್ತೀನಿ, congress ನನಗೆ ಲೋಕಸಭಾ ಟಿಕೆಟ್ ಬೇಕು ಅಂತೇಳಿ ಕ್ಲೈಮ್ ಮಾಡ್ತಾ ಇದ್ದಾರೆ ಅವರು. ಇನ್ನು congress ಟಿಕೆಟ್ನ ಪ್ರಬಲಾಕಾಂಕ್ಷಿಗಳಲ್ಲಿ ರಜತ್ ಉಳ್ಳಾಗಡ್ಡಿ ಮಠ, ಇವ್ರದ್ದೇನಪ್ಪ ಕಥೆ ಅಂತ ನೋಡಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯ, ಸಚಿವೆ ಆಗಿದ್ದಾರೆ ಅವರು. ರಜತ್ ಉಳ್ಳಾಗಡ್ಡಿ ಮಠ ವೀರಶೈವ ಲಿಂಗಾಯತ ಸಮುದಾಯದ ಪ್ರಬಲ ಆಕಾಂಕ್ಷಿ ಇದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಆಗಿದ್ದರು. ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಹೋಯಿತು, ಇವರಿಗೆ ಟಿಕೆಟ್ ಮಿಸ್ ಆಯಿತು. ಇದರಿಂದಾಗಿ ರಜತ್ ಉಳ್ಳಾಗಡ್ಡಿ ಮಠ ಅವರಿಗೆ ಒಂದು ಆಸೆ ಏನು ಅಂದರೆ, ಲೋಕಸಭೆ ಟಿಕೆಟ್ ನನಗೆ ಸಿಗುತ್ತೆ, ವಿಧಾನಸಭೆ ಕೈ ತಪ್ಪಿತು, ಲೋಕಸಭೆ ನನಗೆ ಸಿಗುತ್ತೆ ಅಂತ ಹೇಳಿ ರಜತ್ ಉಳ್ಳಾಗಡ್ಡಿ ಮಠ ಬಹಳ ಬಹಳ ಟ್ರೈ ಮಾಡ್ತಾ ಇದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯ ಆಗಿರೋ ಕಾರಣದಿಂದ, ಸಚಿವೆ ಆಗಿರೋ ಕಾರಣದಿಂದ ಅವರ ಒಂದು ಮಾತು ನಡೆಯುತ್ತೆ, ನಾನು ಲಾಬಿ ಮಾಡಬಹುದು ಅನ್ನೋ ಒಂದು ನಿರೀಕ್ಷೆಯಲ್ಲಿ ಅವರು ಕೂಡ ಇದ್ದಾರೆ. ಇನ್ನೊಂದು ಕಡೆ ಚೆಕ್ ಮಾಡಿದ್ರೆ ವಿಜಯ್ ಕುಲಕರ್ಣಿ, ವಿನಯ್ ಕುಲಕರ್ಣಿ ಅವರ ಬ್ರದರ್ ವಿಜಯ್ ಕುಲಕರ್ಣಿ ಅವರು congress ಟಿಕೆಟ್ನ ಪ್ರಬಲಾಕಾಂಕ್ಷಿ, ಲಿಂಗಾಯತ ಪಂಚಮಸಾಲಿ ಹೋರಾಟದ ಮುಂದಾಳತ್ವವನ್ನು ವಹಿಸಿಕೊಂಡಿದ್ದಂಥವರು. ಅವರು ಟ್ರೈ ಮಾಡ್ತಾ ಇದ್ದಾರೆ, ನನಗೊಂದು ಟಿಕೆಟ್ ಕೊಡಲಿ ಈ ಭಾಗದಲ್ಲಿ ಅಂತೇಳಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಹತ್ವದ ಪಾತ್ರ ಇವರದಿತ್ತು. ಧಾರವಾಡ ಗ್ರಾಮೀಣ ಮತ್ತು ನವಲಗುಂದ ಕ್ಷೇತ್ರದಲ್ಲಿ congress ಪರವಾಗಿ ಸಾಕಷ್ಟು ಕೆಲಸವನ್ನು ಇವರು ಮಾಡಿದ್ದಾರೆ. congress ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರುವಲ್ಲಿಯೂ ಕೂಡ ಇವರ ಪಾತ್ರ ಜೋರಾಗಿದೆ. ಇನ್ನು ಯಾರಿಗಪ್ಪ BJP ticket? ಆಯಿತು, ಈಗ congress ಎಲ್ಲ ಹೇಳಿದ್ವಿ ಲಿಸ್ಟ್ ನಾವು. ಈಗ ನಾವು BJP ticket ಕಡೆ ನಾವು ಬಂದರೆ BJPಲಿ ಯಾರ್ಯಾರಿಗೆ ಆಸೆ ಇದೆ ಟಿಕೆಟು? ಯಾರ್ಯಾರಿಗೆ ಅಂದರೆ ಆಲ್ಮೋಸ್ಟ್ ಇವರಿಗೆ ಪಕ್ಕ ಅಂತ ಹೇಳ್ತಾರೆ. ಆದರೂ ಕೂಡ ಅವರು ಪಕ್ಕ ಅಂದ ತಕ್ಷಣ ನಾವು ರೇಸಿಂದ ಆಚೆ ಬಂದ್ಬಿಡ್ಬೇಕಾ, ನಾವು ಟ್ರೈ ಮಾಡ್ತೀವಿ ಅಂತ ಕೂಡ ಕೆಲವು ನಾಯಕರಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಪ್ರಹ್ಲಾದ್ ಜೋಶಿ ಧಾರವಾಡ ಲೋಕಸಭಾ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. BJPಯಿಂದ ಟಿಕೆಟ್ ಯಾರಿಗೆ ಸಿಗಬಹುದು ಅಂತ, ಸಿಗಬಹುದು, ಯಾವುದೋ ಘೋಷಿತ ಅಲ್ಲ ಇದು. ಟ್ರೈ ಮಾಡಿ ಪ್ರಹ್ಲಾದ್ ಜೋಶಿ ಆಲ್ರೆಡಿ ಅವರು MP ಇದ್ದಾರೆ, ಕೇಂದ್ರದಲ್ಲಿ ಮಿನಿಸ್ಟರ್ ಕೂಡ ಇದ್ದಾರೆ, ಅವರಂತೂ ಟ್ರೈ ಮಾಡ್ತಾ ಇರ್ತಾರೆ ಧಾರವಾಡ ಲೋಕಸಭಾ ಕ್ಷೇತ್ರ. ಇನ್ನು BJP ಗೆಲುವಿನ ಲೆಕ್ಕಾಚಾರ ಆಲ್ಮೋಸ್ಟು ಪ್ರಹ್ಲಾದ್ ಜೋಶಿ ನರೇಂದ್ರ ಮೋದಿಯವರ ತೀರಾ ಹತ್ತಿರದ ವಲಯದಲ್ಲೇ ಓಡಾಡ್ತಾನೂ ಇರ್ತಾರೆ, ಇದ್ದಾರೆ ಅಂತ ಕೂಡ ನಾವು ಕೇಳ್ಪಟ್ಟಿದ್ದೀವಿ. ಹಾಗಾಗಿ ಪ್ರಹ್ಲಾದ್ ಜೋಶಿ ಅವರಿಗೆ BJPಯಿಂದ ಟಿಕೆಟ್ ತಪ್ಪುವುದು ಬಹಳ ಕಷ್ಟ. ಅದು ಕಡೆ ಕ್ಷಣದಲ್ಲಿ ಏನಾದರೂ ಆಗುತ್ತಾ, ಹೊಸ ಮುಖ ತರಬೇಕು ಅಂತ ಲೆಕ್ಕಾಚಾರ ಬರುತ್ತಾ, we don't know. ಕ್ಷೇತ್ರದಲ್ಲಿ ಪ್ರಹ್ಲಾದ್ ಜೋಶಿ ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳು ಕೈ ಹಿಡಿಯುವ ಸಾಧ್ಯತೆ ಇದೆ. ಡೆವಲಪ್ಮೆಂಟ್ ಮಾಡಿದ್ದೀನಪ್ಪ, ನನಗೆ ಓಟ್ ಹಾಕಿ ಅಂತ ಇದು ಒಂದು ವಾದ. ಪ್ರಧಾನಿ ನರೇಂದ್ರ ಮೋದಿ ಅವರ ವರ್ಚಸ್ಸಿನಿಂದ ಯುವ ಮತಕ್ಕೆ ಇವರು ಗಾಳ ಹಾಕಬಹುದು. ಕಾರ್ಯಕರ್ತರನ್ನು ಒಗ್ಗೂಡಿಸುವಲ್ಲಿ ಪ್ರಹ್ಲಾದ್ ಜೋಶಿ ನಿಪುಣ ನಾಯಕ ಅಂತ ಹೇಳ್ತಾರೆ. ಕೇಂದ್ರದಲ್ಲಿ ಪ್ರಹ್ಲಾದ್ ಜೋಶಿ ಎಷ್ಟೇ ಬ್ಯುಸಿಯಾಗಿದ್ದರೂ ಕೂಡ ಕ್ಷೇತ್ರವನ್ನು ಅವರು ಮರೆತಿಲ್ಲ, ಅದ್ರ ಬಗ್ಗೆ ಗಮನನೂ ಇಟ್ಕೊಂಡಿದ್ದಾರೆ, ಕಾಳಜಿ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ ಈ ಭಾಗದಲ್ಲಿ. ಇದೊಂದು ಭಾಗ. ಇನ್ನು congress ಗೆಲುವಿನ ಲೆಕ್ಕಾಚಾರ ಏನಿಲ್ಲ, ಪ್ರಹ್ಲಾದ್ ಜೋಶಿ ಅವ್ರದ್ದು ಈ ಕಥೆ ಆಯಿತು. congress ತಾನು ಗೆಲ್ತೀನಿ ಅಂತ ಯಾಕೆ ಅಂದುಕೊಳ್ಳುತ್ತೆ, ಯಾಕೆ ಅಂದ್ಕೊಳ್ಬೇಕು congress ಅಂತ ನಾವು ಚೆಕ್ ಮಾಡಿಕೊಂಡ್ರೆ ನೋಡಿ, ವಿಧಾನಸಭೆ ಚುನಾವಣೆಯಲ್ಲಿ BJPಯಿಂದ ಲಿಂಗಾಯತರಿಗೆ ಅನ್ಯಾಯ ಆಗಿದೆ ಅಂತ ಒಂದು ಕೂಗಿತ್ತು.
ಲಿಂಗಾಯತರಿಗೆ ಅನ್ಯಾಯ ಮಾಡಿದ್ರು ವಿಧಾನಸಭಾ ಚುನಾವಣೆಯಲ್ಲಿ ಅಂತ ಒಂದು ಕೂಗಿತ್ತು. BJPಯಲ್ಲಿ ಜಗದೀಶ್ ಶೆಟ್ಟರ್ ಟಿಕೆಟ್ ತಪ್ಸೋಕ್ಕೆ ಜೋಶಿನೇ ಕಾರಣ ಅಂತ ನೇರ ನೇರ ಆರೋಪ ಇದೆ. BJPಯಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಕೈ ತಪ್ಪಬೇಕು ಅಂತ ಹೇಳಿದ್ರೆ ಪ್ರಹ್ಲಾದ್ ಜೋಶಿ ಅವರೇ ಕಾರಣ ಅಂತ ಒಂದು ಆರೋಪ ಇದೆಯಲ್ಲ, ಈ ಆರೋಪಕ್ಕೆ ಲಿಂಗಾಯತ ಸಮುದಾಯ ತಿರುಗಿ ಬಿದ್ದಿದೆ, ಕುದೀತಾ ಇದೆ ಅಲ್ಲಿ. ಇವರು ನಾವು ಪಾಠನ ಬರೀ ವಿಧಾನಸಭೆಯಲ್ಲ, ನಾವು ಲೋಕಸಭೆಯಲ್ಲೂ ಕಲಿಸೇ ಕಲಿಸ್ತೀವಿ ಅಂತ ಹೇಳಿ ಅವರು ವೆಯ್ಟ್ ಮಾಡ್ತಾ ಇದ್ದಾರಂತೆ. ಲಿಂಗಾಯತರ ಮತಗಳನ್ನು ಜಗದೀಶ್ ಶೆಟ್ಟರ್ ಒಂದು ವೇಳೆ ಸೆಳೆದುಕೊಂಡು ಬಿಟ್ರೆ ಸಾಕು, ಒಂದು ಕಮ್ಯುನಿಟಿ ಮತಗಳು ಡಿವೈಡ್ ಆಗಿಬಿಟ್ರೆ ಸಾಕು, ಈ ಕಡೆ ಬಂದುಬಿಟ್ರೆ ಸಾಕು, ಪ್ರಹ್ಲಾದ್ ಜೋಶಿ ಅವರಿಗೆ ಬಹಳ ಕಷ್ಟ ಅಂತ ಹೇಳ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಗ್ರಾಮೀಣ ಪ್ರದೇಶಕ್ಕೆ ಒತ್ತೆ ಕೊಡಲ್ಲ, ಇವರೇನಿದ್ರು ಸಿಟಿ ಕಡೆ ಅಷ್ಟೇ. ಪ್ರಹ್ಲಾದ್ ಜೋಶಿ ಅಂದರೆ ಬರೀ ಸಿಟಿ ಮ್ಯಾನ್, ಇವರು ರೂರಲ್ ಮ್ಯಾನ್ ಅಲ್ಲ, ಗ್ರಾಮೀಣ ಭಾಗಕ್ಕೆ ಇವರಲ್ಲ, ಇವರು ಇಂಪಾರ್ಟೆನ್ಸೇ ಕೊಡಲ್ಲ ಆ ಕಡೆಗೆ, ಬರೀ ಸಿಟಿ ಸುತ್ತಕೊಂಡಿರ್ತಾರೆ ಇವರು ಅಂತ ಒಂದು ಅಪವಾದ ಕೂಡ ಇದೆ. ಮಹದಾಯಿ ವಿಚಾರದಲ್ಲಿ ಏನೋ ಡಬಲ್ ಇಂಜಿನು ತ್ರಿಬಲ್ ಇಂಜಿನು ಅಂತ ಹೇಳ್ತಾ ಇದ್ರಲ್ಲ, ಏನು ಕೆಲಸ ಮಾಡಿದ್ರು ಮಹದಾಯಿಗೆ? ಏನೂ ಇಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತ 5 ವರ್ಷ ಹೋಗೇ ಹೋಯಿತು, 10 ವರ್ಷಗಳಾಯಿತು, ಇಂಜಿನ್ಗಳೆಲ್ಲ ಚೇಂಜ್ ಆದವು, ಒಂದೇ ಥರ ಇಂಜಿನ್ ಬಂದವು, ಕೆಲಸ ಇಲ್ಲಪ್ಪ ಮಾಡಿಲ್ಲ. ಇದು ಕೂಡ ಒಂದು ವಿಚಾರ ಇಲ್ಲಿದೆ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಸ್ತುತ ರಾಜಕೀಯ ಬೆಳವಣಿಗೆಗಳು ಅಂತ ನಾವು ನೋಡೋದು, ಈಗ ಏನು ನಡೀತಾ ಇದೆ ಅಲ್ಲಿ? ಇದು ಟಿಕೆಟ್ ಕತೆ ಆಯಿತು, ಪ್ಲಸ್ಸು ಮೈನಸ್ ಆಯಿತು, ಪ್ಲಾನ್ ಆಯಿತು. ಈಗ ನಡೀತಿರೋದೇನಲ್ಲಿ ನೋಡಿ, ಪ್ರಹ್ಲಾದ್ ಜೋಶಿ ಎದುರುಗಡೆ ಸೇಡು ತೀರಿಸ್ಕೊಳ್ಬೇಕು ಅಂತ ಹೇಳಿ ಜಗದೀಶ್ ಶೆಟ್ಟರ್ ಅವರು ಕಾಯ್ತಾ ಇದ್ದಾರೆ. ಕೈ ಮುಖಂಡರನ್ನ ಒಗ್ಗೂಡಿಸಿ ಶೆಟ್ಟರ್ ಏನಾದರೂ ಚುನಾವಣೆಯನ್ನು ಫೇಸ್ ಮಾಡಿದ್ರೆ ಜೋಶಿ ಅವರಿಗೆ ಸೋಲಾಗತ್ತೆ. ವಿಶೇಷವಾಗಿ ಲಿಂಗಾಯತ ಸಮುದಾಯ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ BJP ವಿರುದ್ಧ ಮುನಿಸಿಕೊಂಡಿದೆ ಅಂತ ಮಾತಿತ್ತು. ಅದು congress ಪಡೆದುಕೊಂಡಂಥ ಸೀಟ್ಗಳಲ್ಲಿಯೂ ಕೂಡ ರಿಫ್ಲೆಕ್ಟ್ ಆಯಿತು. ಇನ್ನು ಧಾರವಾಡ ತುಂಬ ತಿಂಗಳಂತೂ ಆಗಿಲ್ಲ, 6 ತಿಂಗಳಾಗಿದೆ, ಇನ್ನೊಂದು 5 ತಿಂಗಳ ಎಲೆಕ್ಷನ್ ಬರಬಹುದು. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ congress ಗೆಲ್ಲಿಸಬೇಕು ಅಂತ ಹೇಳಿ ಸಂತೋಷ್ ಲಾಡ್ ಒಂದು ಟಾಸನ್ನು ಕೊಟ್ಟಿದ್ದಾರಂತ ಅವ್ರಿಗೆ. ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಮೇಲಿಂದ ಮೇಲೆ ಸಭೆ ಮಾಡ್ತಾ ಇದ್ದಾರೆ ಸಂತೋಷ್ ಲಾಡ್. ನೋಡಪ್ಪ, ಗೆಲ್ಲಿಸ್ಕೊಂಬರ್ಬೇಕಷ್ಟೇ ನಮ್ಗೆ ಧಾರವಾಡ, ಒಂದು ಜವಾಬ್ದಾರಿ ಕೊಟ್ಬಿಟ್ಟಿರ್ತಾರೆ. ಅದರ ಪ್ರಕಾರನೇ ಸಂತೋಷ್ ಲಾಡ್ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಲಿಂಗಾಯತರು ಮುಳುವಾಗಬಹುದು ಈ ಬಾರಿ. ತಮ್ಮ ಕಡೆಯ ಶೆಟ್ಟರ್ ಅವ್ರಿಗೆ ಕೆಟ್ಟದಾಗಿ ನಡೆಸ್ಕೊಂಡ್ರು, ಟಿಕೆಟ್ ಇಲ್ಲ ಅನ್ನೋ ರೀತಿಯಲ್ಲಿ ಮಾಡಿದ್ರು, ಪಕ್ಷ ಬಿಡುವಂತೆ ಮಾಡಿದ್ರು, ಪಕ್ಷಕ್ಕೆ ತುಂಬ ಕೆಲಸ ಮಾಡಿದ್ರು, ಇವ್ರಿಗೆ ಯಾಕೆ ನಾವು ಓಟ್ ಹಾಕಬೇಕು ಅಂತ ಕೂಡ ಇದ್ದಾರಂತೆ. ಧಾರವಾಡ ಲೋಕಸಭಾ ಕ್ಷೇತ್ರದ BJP ಟಿಕೆಟ್ಗೆ ಲಿಂಗಾಯತರು ಪಟ್ಟು ಹಿಡಿತಾ ಇದ್ದಾರೆ. BJP high command ಮೇಲೆ ಒತ್ತಡ ಕೂಡ ಹಾಕ್ತಾ ಇದ್ದಾರೆ. ಪ್ರಹ್ಲಾದ್ ಜೋಶಿ ಅವ್ರಿಗೆ ಯಾಕೆ ಲಿಂಗಾಯತರಿಗೆ ಕೊಡ್ರಿ ಟಿಕೆಟು, ಯಾಕೆ ಕೊಡಬಾರ್ದು ನೀವು ಅಂತ ಕೇಳ್ತಾ ಇದ್ದಾರಂತೆ. ಜೋಶಿ ಅವರಿಗೆ ಟಿಕೆಟ್ ಬೇಡ, ಲಿಂಗಾಯತರಿಗೆ ಟಿಕೆಟ್ ಕೊಡಿ ಅಂತ ಕೂಡ BJP ವಲಯದಲ್ಲಿ ಪ್ರಬಲವಾದಂಥ ಒಂದು ಆಗ್ರಹ ಇದೆ.
ಈಗ ಇಲ್ಲಿ ಮಠ ಇರುವಂಥ ಸಂಸದರು ಸ್ಥಳೀಯವಾಗಿ ನಾವು ವಿಚಾರ ಮಾಡಬೇಕು ಅಂತಂದರೆ ಅವರ ಕೊಡುಗೆ ಕೇಂದ್ರದೊಳಗೆ ಸರ್ಕಾರ ಇದ್ರೂ ಶೂನ್ಯ ಅದ ಅನ್ನಿಸ್ತದೆ. ಯಾಕಂತಂದ್ರೆ ಇವತ್ತು ಕೇಂದ್ರದ ಅತ್ಯಂತ ಉನ್ನತ ಸಂಸದೀಯ ವ್ಯವಹಾರಗಳ ಸಚಿವರಾಗಿ ಅವರು ಸೇವೆ ಸಲ್ಲಿಸ್ತಾ ಇರೋದು ನಮಗೆಲ್ರಿಗೂ ಹೆಮ್ಮೆನೇ.
ಆದರೆ ಅವರು ಅವರ ಕ್ಷೇತ್ರದ ವ್ಯಾಪ್ತಿಯನ್ನು ಮೀರಿ ರಾಜ್ಯದಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ತರುವಂಥ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ಬೋದಾಗಿತ್ತು. ಇವತ್ತು ಫ್ಲೈಓವರ್ ಕೆಲಸವನ್ನು ತಂದಿದ್ದೇವೆ ಅನ್ನುವಂಥದ್ದು ವಿಷಯ ಹೇಳ್ತಾರೆ. ಫ್ಲೈಓವರ್ ನೀವು ಒಂದು ಕಡೆಯಿಂದ ಆರಂಭ ಮಾಡಿ ನೋಡಿದರೆ ಒಂದು ಕಡೆ ಸಿಂಗಲ್ ಆಂಬುಲೆನ್ಸ್ ಹೋಗುವಂಥದ್ದು ಒಂದು ಕಡೆ ದಾರಿ ಆಗ್ಯದ, ಒಂದು ಕಡೆ ಡಬಲ್ ವೇ ಅಂತಾರೆ. ಸೊ ಅದರ್ಲಿಂತನೂ ಸಹಿತ ಸಾಕಷ್ಟು ಜನ ಇವತ್ತು ಅವ್ಯವಸ್ಥೆಯನ್ನು, ಸಮಸ್ಯೆಯನ್ನು, ಧೂಳಿನ ಸಮಸ್ಯೆನ, ಅಸ್ತಮಾ ಸಮಸ್ಯೆನ, TB.
ನಾವು ನೋಡ್ತಾ ಇದ್ದೀವಿ, ಕಳೆದ 75 ವರ್ಷಗಳಲ್ಲಿ ಎಷ್ಟೊಂದು ಲೋಕಸಭಾ ಚುನಾವಣೆಗಳನ್ನ ನಾವು ನೋಡಿದ್ದೀವಿ. ಧಾರವಾಡ ಭಾಗದಲ್ಲಿ ಆಯ್ಕೆ ಆಗಿರೋಂಥ ವ್ಯಕ್ತಿಗಳು ಸುಮಾರು ವರ್ಷಗಳಿಂದ ಇಲ್ಲಿ ಆಳ್ವಿಕೆಗಳನ್ನ ನಡೆಸ್ತಾ ಬಂದಿದ್ದಾರೆ. ಆದರೆ ಜನಸಾಮಾನ್ಯರ ಬದುಕಲ್ಲಿ ಈ ಎಲೆಕ್ಷನ್ಗಳೇನಾದರೂ ಮೂಲಭೂತ ಬದಲಾವಣೆಗಳನ್ನ ತಂದಿದಾವ ಅಂದರೆ ಇಲ್ಲ. ಜನಗಳು ಮತ್ತಷ್ಟು ಸಂಕಷ್ಟಗಳಿಗೆ ಈಡಾಗ್ತಾ ಇದ್ದಾರೆ. ಈ ಕೊರೋನಾ ನಂತರದಲ್ಲಂತೂ ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದಿದ್ರು ಅವರ ಪಾಲಿಸಿಗಳು ನಾವು ನೋಡ್ತಾ ಇದ್ದೀವಿ, ಅವರ ಪಾಲಿಸಿಗಳಲ್ಲಿ ಬದಲಿಲ್ಲ. ಪಕ್ಷಗಳು ಅವರ ಬಾವುಟಗಳು, ಭಾಷಣಗಳಲ್ಲಿ ನಾವು ಬದಲಾವಣೆಗಳನ್ನ ನೋಡ್ತಾ ಇದ್ದೀವಿ. ಆದರೆ ಮೂಲಭೂತ ನೀತಿಗಳು ಅವ್ರದ್ದು ಇವತ್ತೇ ಜನಪರವಾಗಿ ಇಲ್ಲ. ನಾವು ಒಂದು ಜನಸಾಮಾನ್ಯರಿಗೆ ಕರೆ ಕೊಡೋದೇನು ಅಂದರೆ, ಇವತ್ತೇ ನಾವುಗಳು ಯಾವುದೇ ಒಂದು ಪಕ್ಷ, ಒಬ್ಬ ವ್ಯಕ್ತಿ ಅಥವಾ ಒಂದು ಬಾವುಟ ಅಥವಾ ಯಾವುದೇ ಒಂದು ಧರ್ಮ, ಜಾತಿಯ ಹಿನ್ನೆಲೆಯಲ್ಲಿ ಅಥವಾ ಇನ್ನು ಯಾವುದೇ ಒಂದು ಆಮಿಷಗಳಿಗೆ ಒಳಗಾಗಿ ಓಟನ್ನು ಹಾಕೋದಕ್ಕಿಂತನೂ ನಿಜವಾಗ್ಲೂ ಒಂದು ಜನಪರ ಕಾಳಜಿ ಇರೋಂಥವ್ರು.
ಈ ಬಾರಿ ಮಕ್ಕದಕ್ಕಿಂತ ಈ ಸಲ ಜನರ ಅಭಿಪ್ರಾಯ ಬೇರೆ ಬೇರೆನೇ ಐತಿ. ಆದ್ರೆ ನಾವು ಅದನ್ನು ಯಾರಿಗೂ ಯಾರು ಹೇಳಕ್ಕೆ ಬರ್ದಂಗೆ ಆಗ್ಬಿಟ್ಟೈತೆ. ಪ್ರತಿ ಸಲ ನಾವು ಎಲೆಕ್ಷನ್ ಮಾಡ್ತಿದ್ವಿ. ನಾವು ಈಗ ಕನಿಷ್ಠ 25 ವರ್ಷದಿಂದ ನಾನು ರಾಜಕೀಯ ಒಳಗೆ ಅಡ್ಡಾಡಿದೆ, ಕೆಲಸ ಮಾಡಿದೆ, ಸಾಮಾಜಿಕ ಕೆಲಸ ಮಾಡಿದೆ. ನಮ್ದು ಒಂದು ನಿಟ್ಟಿತ್ತು ಅವಾಗ, ಜನರನ್ನ ನಾವು ಕೇಳ್ತಿದ್ವಿ, ಇಂಥವ್ರನ್ನ ಆರಿಸೋಣಪ್ಪ, ಇಂಥವ್ರಿಗೆ ಒಂದು ಸಪೋರ್ಟ್ ಮಾಡೋಣ. ಈ ಸಲದ ಏನಾಗ್ಬಿಟ್ಟೈತಿ, ಏನೋ ಅಲ್ಲಿ ಈಗೊಂದು ಹೆಸರಿಟ್ಕೊಂಡು ಅದ್ರ ಮೇಲೆ ಓಟ್ ತೊಗೊಂಡು ಎಲ್ಲ ಜನ ದುರುಪಯೋಗ ತೊಗೊಂಡು ಆ ರಾಜಕೀಯ ಅಂದರೆ ಅದು ಏನೋ ಭಾಳ ಸಣ್ಣ ಸಣ್ಣ ಹುಡುಗರು ಅಸಹ್ಯ ಮಾಡೋಂಗೆ ಮಾತಾಡತ್ತಾರೆ. ಅದಕ್ಕೆ ಈ ಸಲ ಏನೈತಲ್ಲ, ನಾವು ಯಾರಿಗೂ ಟಾರ್ಗೆಟ್ ಮಾಡುವಂಥ ಇದು ಇಲ್ಲ. ಜನರ ಟಾರ್ಗೆಟ್ ಮಾತ್ರ ಯಾರಿಗೂ ಹೇಳುವಲ್ರು ಅವ್ರು ಯಾರು.
ಇನ್ನು ಜಾತಿವಾರು ಲೆಕ್ಕಾಚಾರ ಇದೇ ಧಾರವಾಡದಲ್ಲಿ ಹೇಗಿದೆ, ಜನ ಇದ್ರ ಬಗ್ಗೆ ಏನು ಮಾತಾಡ್ತಾ ಇದ್ದಾರೆ, ಅವ್ರಿಗೆ ಸಮಾಧಾನ ಇದೆಯಾ, ಅಸಮಾಧಾನ ಇದೆಯಾ, ಅವ್ರಿಗೆ ಯಾರು ಬೇಕು, ಎಂಥ ವ್ಯಕ್ತಿ. ನೋಡಿ, ಅಲ್ಲೊಬ್ಬರು ಮಹಿಳೆ ಮಾತಾಡ್ತಾ ಎಷ್ಟು ಅರ್ಥಪೂರ್ಣವಾಗಿತ್ತು ಅಂತ ಹೇಳಿದ್ರೆ, ಇವ್ರದ್ದು ಯಾರ್ದು ಪಾಲಿಸಿ ಚೇಂಜ್ ಆಗಿಲ್ಲ, ಬಾವುಟಗಳು ಚೇಂಜ್ ಆಯಿತು, ಮುಖಗಳು ಚೇಂಜ್ ಆಗ್ತಾ ಇವೆ, ಭಾಷಣಗಳಲ್ಲಿ ಬಹಳ ಬಹಳ ಅಭಿವೃದ್ಧಿ ಬೆಳವಣಿಗೆ ಬಗ್ಗೆ ಮಾತಾಡ್ತಾರೆ, ಆದರೆ ವಾಸ್ತವ ನೋಡಿದ್ರೆ ಏನೇನೂ ಇಲ್ಲ, ಇಲ್ಲ ಆಗ್ತಾ ಇಲ್ಲ. ಸೊ ನಾವು ಕೂಡ ಬಹಳ ಎಲೆಕ್ಷನ್ ನೋಡಿ ನೋಡಿ ರೇಜಿಗೆ ಬಿದ್ದುಬಿಟ್ಟಿದ್ದೀವಿ ನಾವು ಅಂತ ಕೂಡ ಕೆಲವರು ಮಾತಾಡ್ತಾ ಇದ್ದಾರೆ. ಸಣ್ಣ ಸಣ್ಣ ಹುಡುಗರಿಗೇನೆ ಅಸಹ್ಯ ಬಂದು ಹೋಗ್ಬಿಟ್ಟಿದೆ ಈ ರಾಜಕಾರಣ ಕೇಳಿದ್ರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಧಾರವಾಡದಲ್ಲಿ ಏನಾಗ್ತಾ ಇದೆ, ಜಾತಿವಾರು ಲೆಕ್ಕಾಚಾರ ಏನು, ಎಲ್ಲೆಲ್ಲಿ ಯಾವ್ಯಾವ ವಿಧಾನಸಭಾ ಸದಸ್ಯರು ಇಲ್ಲಿದ್ದಾರೆ, ಸೊ ಸಮಬಲ ಇದ್ದಾಗ ಅದು ಏನಾಗುತ್ತೆ ಕತೆ?